ರಾಜ್ಯದಲ್ಲಿ ಮತ್ತೆ ಚಡ್ಡಿ ಗ್ಯಾಂಗ್ ಮುನ್ನೆಲೆಗೆ ಬಂದಿತ್ತು. ಮನೆಗಳ್ಳತನ ಮಾಡುವ ಅಂತಾರಾಜ್ಯ ಚಡ್ಡಿ ಗ್ಯಾಂಗ್ ವಿಜಯಪುರ ನಗರದಲ್ಲಿ ಕಾಣಿಸಿಕೊಂಡಿದೆ. ಹೌದು, ವಿಜಯಪುರ ನಗರದಲ್ಲಿ ಚಡ್ಡಿ ಗ್ಯಾಂಗ್ ಹಾವಳಿ ಹೆಚ್ಚಾಗಿದೆ. ಹೀಗಾಗಿ ಅಂತಾರಾಜ್ಯ ಕಳ್ಳರ ಚಡ್ಡಿ ಗ್ಯಾಂಗ್ ಬಂದಿದೆ ಅಂತ ಪೊಲೀಸರು ಸಾರ್ವಜನಿಕರಿಗೆ ಎಚ್ಚರಿಕೆ ವಹಿಸಲು ಸೂಚನೆ ನೀಡಿದ್ದಾರೆ. ಇನ್ನು ಈ ಚಡ್ಡಿ ಗ್ಯಾಂಗ್ ಚಡ್ಡಿ, ಬನಿಯಾನ್, ಮಾಸ್ಕ್ ಮಾತ್ರ ಧರಿಸಿ ಮನೆಗೆ ನುಗ್ಗುತ್ತಾರೆ. ಚಡ್ಡಿ ಗ್ಯಾಂಗ್ನಲ್ಲಿ 5ರಿಂದ 8 ಜನರು ಇದ್ದಾರೆ. ಮನೆಯಲ್ಲಿ ಯಾರು ಇಲ್ಲದನ್ನ ಗಮನಿಸಿ ಮನೆಗೆ ನುಗ್ಗಿ ದರೋಡೆ ಮಾಡುತ್ತಾರೆ ಎನ್ನಲಾಗಿದೆ. ಇದೇ ವೇಳೆ ಬೇರೆ ಊರುಗಳಿಗೆ ತೆರಳುವಾಗ ಚಿನ್ನ, ಬೆಳ್ಳಿ ಸೇರಿದಂತೆ ಬೆಲೆ ಬಾಳುವ ವಸ್ತುಗಳನ್ನ ಕೊಂಡೊಯ್ಯಲು ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಸೂಚನೆ ನೀಡಿದೆ. ಚಡ್ಡಿ ಗ್ಯಾಂಗ್ ವೇಷಭೂಷಣದಂತೆ ಯಾರಾದರೂ ಅನುಮಾನಾಸ್ಪದವಾಗಿ ಕಂಡುಬಂದಲ್ಲಿ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ವಿಷಯ ತಿಳಿಸಲು ಸೂಚನೆ ನೀಡಲಾಗಿದೆ.
ठीक है।
ಇದೊಂದು ವಿಡಿಯೋ ಕಳಿಸ್ತೀರಲ್ರಿ, ನಿಮ್ಮ ಅವ್ರ್ಯಾರು ಮಾತಾಡತ್ತಾರ ಫೋನ್, ಅವ್ರು ಇದೊಂದು ಚೂರು ವಿಡಿಯೋ ಮಾಡಿ ಕಳಿಸ್ರಿ. ಅವ್ರು ನಡೆದಾಡೋದು.
ये मुझे डालेंगे, मैं उनको आगे डाल।
ಶಾರ್ಟ್ಸ್ ಅದಾರಲ್ಲ ಮೂರು ಜನ. ಅದೇನ್ ಸಾಮಾನ್ ಇಟ್ಕೊಳಕ ಸೈಡಿಗೆ ಏನೋ ಮಾಡ್ಯಾನ.
ಹಿಂದೆ ಹಿಂದೆ ಹಿಂದ್ರಿ ಮ್ಯಾಮ್.
ಟವಲ್ ಕಟ್ಟಿ.
ಠಾಣೆಯಿಂದ ಸಾರ್ವಜನಿಕರಲ್ಲಿ ಪ್ರಕಟಣೆ. ನಗರದಲ್ಲಿ ಅಂತಾರಾಜ್ಯ ಮನೆ ಕಳ್ಳತನ ಮಾಡಲು 4-5 ಜನರ ಗುಂಪಿನ ಚಡ್ಡಿ ಗ್ಯಾಂಗ್ ಬಂದಿದ್ದು, ಸದರಿ ಗ್ಯಾಂಗ್ ಸಕ್ರಿಯವಾಗಿರುತ್ತದೆ. ಈ ಗ್ಯಾಂಗಿನವರು ರಾತ್ರಿ ವೇಳೆ ಕೂಡಿಕೊಂಡು ತಮ್ಮ ಮೈ ಮೇಲೆ ಚಡ್ಡಿ, ಬನಿಯಾನ್, ಮಂಕಿ ಕ್ಯಾಪ್ ಹಾಕಿಕೊಂಡು ಮನೆ ಕಳ್ಳತನ ಮಾಡುತ್ತಿದ್ದಾರೆ. ಇಂಥ ಜನರು ತಮ್ಮ ಬಡಾವಣೆಯಲ್ಲಿ ಕಂಡು ಬಂದಲ್ಲಿ ಯಾರೂ ಭಯಪಡದೆ ಪೊಲೀಸ್ ಕಂಟ್ರೋಲ್ ರೂಮ್, ತುರ್ತು ಸೇವೆಯಾದ 112 ಮತ್ತು ಗೋಲ್ ಗುಂಬಜ್ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಲು ಸಾರ್ವಜನಿಕರಲ್ಲಿ ಕೋರಲಾಗಿದೆ. ಸಾರ್ವಜನಿಕರಲ್ಲಿ ವಿಶೇಷ ಸೂಚನೆ: ತಾವುಗಳು ತಮ್ಮ ಮನೆಯನ್ನು ಕೀಲಿ ಹಾಕಿಕೊಂಡು ಬೇರೆ ಊರಿಗೆ ಹೋಗುವ ಮುಂಚೆ ತಮ್ಮ ಮನೆಯಲ್ಲಿದ್ದ ಬೆಲೆ ಬಾಳುವ ಬಂಗಾರದ ಆಭರಣಗಳು ಮತ್ತು ಹಣವನ್ನು ಬಿಟ್ಟು ಹೋಗಬಾರದಂತ ತಿಳಿಸಲಾಗಿದೆ. ತಾವುಗಳು ಹೋಗುವ ಮುಂಚೆ ಸಮೀಪದ ಪೊಲೀಸ್ ಠಾಣೆಗೆ ತಿಳಿಸಿ ಹೋಗುವಂತೆ ಕೋರಲಾಗಿದೆ.